ಎಂಡೋಸಲ್ಫಾನ್ ಕಾಯಿಲೆ ಬುಡಸಹಿತ ಹೋಯಿತು ಎನ್ನುತ್ತಿರುವಾಗಲೇ ಈಗ ಮತ್ತೆ ಬಾಧಿತರ ಸಂಖ್ಯೆಯಲ್ಲಿ ಏರಿಕೆಯಾಗಿದೆ. ಇತ್ತೀಚೆಗೆ ಕಳೆದ 6 ತಿಂಗಳಲ್ಲಿ ಆರೋಗ್ಯ ಇಲಾಖೆಯಿಂದ ನಡೆದ ಸರ್ವೆಯಲ್ಲಿ ಎಂಡೋಸಲ್ಫಾನ್ ಬಾಧಿತರ ಹೊಸ ಸಂಖ್ಯೆ ಕಂಡಿದ್ದು ಆತಂಕ ಹೆಚ್ಚಿಸಿದೆ. ಈ ಕುರಿತಾದ ಒಂದು ವರದಿ ಇಲ್ಲಿದೆ ನೋಡಿ.
ಹೌದು, ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿ ಭಾಗದಲ್ಲಿ ಕಳೆದ 40 ವರ್ಷದ ಹಿಂದೆ ಕಾಡಿದ ಭಯಂಕರ ಕಾಯಿಲೆ ಅಂದರೆ ಅದು ಎಂಡೋಸಲ್ಫಾನ್ ಕಾಯಿಲೆ. ಇದರ ಎಫೆಕ್ಟ್ ಮುಗಿತು ಅನ್ನುವಾಗಲೇ ಈಗ ಮತ್ತೆ ಎಂಡೋಸಲ್ಫಾನ್ ಬಾಧಿತರ ಸಂಖ್ಯೆ ಕಾಣಿಸಿಕೊಂಡಿರುವುದು ದೊಡ್ಡ ತಲೆಬಿಸಿಯ ಜೊತೆಗೆ ಜನರಲ್ಲಿ ಆತಂಕಕ್ಕೆ ಕಾರಣವಾಗಿದೆ. ಹೊಸದಾಗಿ ಮಾಡಿದ ಸರ್ವೆಯಲ್ಲಿ 543 ಪ್ರಕರಣ ಪತ್ತೆಯಾಗಿದೆ ಎಂದು ಜಿಲ್ಲಾ ಆರೋಗ್ಯ ಇಲಾಖೆ ಸ್ಪಷ್ಟಪಡಿಸಿದೆ. ಭಟ್ಕಳ, ಸಿರಸಿ, ಸಿದ್ದಾಪುರ, ಶಿರಾಲಿ, ಕುಮಟಾ, ಹೊನ್ನಾವರ, ಅಂಕೋಲಾದಲ್ಲಿ ಸರ್ವೆ ಮಾಡಲಾಗಿದ್ದು 6 ತಿಂಗಳಲ್ಲಿ 543 ಹೊಸ ಪ್ರಕರಣ ಪತ್ತೆಯಾಗಿದೆ. ಈ ಪೈಕಿ 228 ಜನ 15 ವರ್ಷದ ಒಳಗಿನ ಮಕ್ಕಳಿದ್ದಾರೆ ಎನ್ನುವುದು ಇನ್ನಷ್ಟು ಆತಂಕಕ್ಕೆ ಕಾರಣವಾಗಿದೆ.
ಸರ್, ಈಗ ನಮ್ಮಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಂಡೋಸಲ್ಫಾನ್ ಸಂತ್ರಸ್ತರ ಒಂದು ಸಮೀಕ್ಷೆಯನ್ನು ನಾವು ಇಲ್ಲಿವರೆಗೆ ಮಾಡಿದ್ದೀವಿ. So up to month of December 2025 ವರೆಗೆ and right now up to this time ಒಟ್ಟು ಈಗ ನಮ್ಮಲ್ಲಿ 543 ದಾಖಲಾದ ಕೇಸ್ಗಳಿದ್ದಾವೆ. ಸೊ ಈ ದಾಖಲಾದ ಕೇಸ್ಗಳೆಲ್ಲರೂ ಕೂಡ ಅದನ್ನ ಇದರಲ್ಲಿ ನಾವು ಹೇಳ್ಬೇಕಂದ್ರೆ ಸರ್, ಈಗ ಲೆಸ್ ದೆನ್ 25 ಇಯರ್ಸ್ ಒಟ್ಟು 10 ಜನ ಇದ್ದಾರೆ. 25 ಟು 60 ವಯಸ್ಸಿನ ಮಧ್ಯದಲ್ಲಿರುವವರು ಒಟ್ಟು 118 ಮಂದಿ ಇದ್ದಾರೆ. ಆಮೇಲೆ ಅಬೌವ್ 60 ಇಯರ್ಸ್ ಇರುವವರು ಒಟ್ಟಿಗೆ 415 ಮಂದಿ ಇದ್ದಾರೆ. ಟೋಟಲಿ ಒಟ್ಟು ನಮ್ಮಲ್ಲಿ ಈಗ 543 ಮಂದಿ ನಾವು ಹೊಸ ಸಮೀಕ್ಷೆಯನ್ನು ಕಂಡುಕೊಂಡಾಗ ಒಟ್ಟಿಗೆ ನಮಗೆ ಸಿಕ್ಕಿರುವಂತ ಕೇಸು, ನಮ್ಮಲ್ಲಿ ಈಗ ಇರುವಂತ ಕೇಸುಗಳು 543 ಪ್ರಕರಣಗಳು ನಮ್ಮಲ್ಲಿ ಈಗ ಇಡೀ ನಮ್ಮ ಜಿಲ್ಲೆಯಲ್ಲಿ ಇದ್ದಾವೆ. ಈಗ ಒಟ್ಟಿಗೆ ಒಟ್ಟು ನಮ್ಮಲ್ಲಿ 5 ತಾಲೂಕುಗಳು ಈ ಒಂದು ಎಂಡೋಸಲ್ಫಾನ್ ಪೀಡಿತ ತಾಲೂಕುಗಳಂತ ಗುರುತಿಸಿಕೊಂಡಿದ್ದಾವೆ. ಅದರಲ್ಲಿ ಅಂಕೋಲಾ, ಕುಮಟಾ, ಭಟ್ಕಳ, ಹೊನ್ನಾವರ, ಶಿರಸಿ ಹಾಗೂ ಸಿದ್ದಾಪುರ ಈ 5 ತಾಲೂಕುಗಳು ಒಟ್ಟು ಸೇರಿ ನಮ್ಮಲ್ಲಿ 543 ಪ್ರಕರಣಗಳು ಈಗ ಇದ್ದಾವೆ ಸರ್.
ಇನ್ನು ಎರಡನೇ ಪೀಳಿಗೆ ಎಂಡೋಸಲ್ಫಾನ್ ಬಂದಿರುವ ಸಾಧ್ಯತೆ ಇದ್ದು ಈ ಬಗ್ಗೆ ಸಂಶೋಧನೆ ನಡೆಸಬೇಕಾಗಿದೆ. ಕಳೆದ 3 ದಶಕದ ಹಿಂದೆ ಎಂಡೋಸಲ್ಫಾನ್ ಎನ್ನುವ ವಿಷಕಾರಿ ಕ್ರಿಮಿನಾಶಕ ಸಿಂಪಡಣೆ ಕರಾವಳಿ ಭಾಗದ ಸಾವಿರಾರು ಜನರ ಜೀವವನ್ನೇ ಕಿತ್ತುಕೊಳ್ಳುವಂತಾಗಿತ್ತು. ಗೇರು ಗಿಡಗಳ ಉತ್ಪನ್ನ ಹೆಚ್ಚಾಗಲಿ ಎಂದು ಕ್ರಿಮಿನಾಶ ಸಿಂಪಡಣೆ ಕಳೆದ 30 ವರ್ಷದ ಹಿಂದೆ ಮಾಡಿದ ಪರಿಣಾಮ ಅದರ ಸೇವನೆ ಮಾಡಿದವರ ಸಾವಿರಾರು ಮಕ್ಕಳು ಅಂಗವೈಕಲ್ಯಕ್ಕೆ ಒಳಗಾಗಿದ್ರು. ಈಗ ಮತ್ತೆ ಬಾಧಿತರ ಸಂಖ್ಯೆ ಕಂಡುಬಂದಿರುವುದು ಆತಂಕಕ್ಕೆ ಕಾರಣವಾಗಿದೆ.
1848 ಫಸ್ಟ್ ಗುರುತು ಮಾಡದಾಗಿದ್ರು. ನಂತರದಲ್ಲಿ ಈಗಿರುವಂತವರು ಆ ಒಂದು ಲಿಸ್ಟ್ ಪ್ರಕಾರ 1554 ಮಾತ್ರ. ಸೌಲಭ್ಯ ಸಿಗದೇನೆ, ಚಿಕಿತ್ಸೆ ಸಿಗದೇನೆ ಹಲವಾರು ಕಾರಣದಿಂದ, ಅನಾರೋಗ್ಯ ಸಮಸ್ಯೆ ಅಥವಾ ಇನ್ನಿತರ ಕಾರಣಗಳಿಂದ ಅವರು ತೀರೋಗಿದ್ದಾರೆ. ಈಗ ಉಳಿದಿರೋ ಪಟ್ಟಿಯಲ್ಲಿ 1554 ಇಲಾಖೆಯವರು ಈಗ UDID card ಅನ್ನ ಕೊಟ್ಟು ಆ ಕಾರ್ಡಿನ ಉಸ್ತುವಾರಿ ಸಚಿವರ ಆದೇಶದ ಮೇರೆಗೆ ಮರು ಸಮೀಕ್ಷೆಗೊಂಡ ನಂತರ 543 ಜನ ಈಗಾಗಲೇ ಹೊಸದಾಗಿ ಪಟ್ಟಿಗೆ ಸೇರ್ತಾ ಇದ್ದಾರೆ. ಈಗ ನಾವೀಗ ಪಡೆದಂತ ಮಾಹಿತಿ ಇದೆ. ಈ ಸಮೀಕ್ಷೆಯ ಪಟ್ಟಿಯನ್ನು ನಾವು ಪಡ್ಕೊಂಡಿದ್ದೇವೆ. ಈ ಪಟ್ಟಿ ಪ್ರಕಾರ ಟೋಟಲ್ 171 ಜನ ಗಂಡಸರು. ಇಲ್ಲಿ ವಿಶೇಷವಾಗಿ ಗಮನಿಸ್ತಾ ಇದ್ದೇವೆ. ಗಮನಿಸಿದಾಗ 132 ಜನ ಗಂಡು ಮಕ್ಕಳಿದ್ದಾರೆ, 96 ಜನ ಹೆಣ್ಮಕ್ಳಿದ್ದಾರೆ. ಒಟ್ಟು 228 ಜನ ಮಕ್ಕಳು ಈ ಮರು ಸಮೀಕ್ಷೆ ಸಿಕ್ಕಿದ್ದಾರೆ.
ಒಟ್ಟಾರೆ ಎಂಡೋಸಲ್ಫಾನ್ ಎಂಬ ಕಾಯಿಲೆ ಮತ್ತೆ ಜಿಲ್ಲೆಯಲ್ಲಿ ಭಯ ಹುಟ್ಟಿಸಿದ್ದು, ಈ ಬಗ್ಗೆ ಸೂಕ್ತ ಜಾಗೃತಿ ಕಾರ್ಯವಾಗಬೇಕಿದೆ. Canara Plus News, Karwar.